ನಮಸ್ಕಾರ ವೀಕ್ಷಕರೇ, ನಿಮಗೆ ಮತ್ತೊಮ್ಮೆ ಪುಷ್ಪಲತಾ ಕಿಚನ್ಗೆ ಸ್ವಾಗತ. ಇವತ್ತು ನಾ ಮಾಡ್ತಾ ಇರೋದು ಹುಣಸಿಕಾಯಿ ತೊಕ್ಕು. ಹುಣಸಿಕಾಯಿ ತೊಕ್ಕಿಗೆ ಈ ಥರ ಚಿಕ್ಕ ಚಿಕ್ಕದಾಗಿ ಹುಣಸಿಕಾಯಿ ಹೆಚ್ಚಿಟ್ಕೊಂಡೇನಿ. ಇದು ಅರ್ಧ ಕೆ ಜಿ ಹುಣಸಿಕಾಯಿ ಇದೆ. ಅದಕ್ಕೆ ನಾನು ಕಾಲು ಕೆ ಜಿ ಹಸಿಮೆಣ್ಸಿನ್ಕಾಯಿ ತೊಗೊಂಡೆ. ಸ್ವಲ್ಪ ಖಾರ ಇರೋದೇ ಹಸಿಮೆಣ್ಸಿನ್ಕಾಯಿ ತೊಗೋರಿ. ಆಮೇಲೆ ಅದಕ್ಕೆ ಕಲ್ಲುಪ್ಪು, ರುಚಿಗೆ ತಕ್ಕಷ್ಟು ಕಲ್ಲುಪ್ಪು ತೊಗೋರಿ. ನಾ ಅರ್ಧ ಕೆ ಜಿ ಲೆಕ್ಕಕ್ಕೆ ಇಷ್ಟು ಒಂದು ಚಿಕ್ಕ ಬಟ್ಲದಾಗ ತೊಗೊಂಡೇನಿ. ಆಮೇಲೆ ಇದಕ್ಕೆ ಅರ್ಶಿನ ಒಂದು ಎರಡು ಸ್ಪೂನ್ ಹಾಕ್ಕೋತೇನೆ ಮಿಕ್ಸಿದಾಗೆ. ಹುಣ್ಚಿಕಾಯಿಗೆ ಏನು ಇದನ್ನಿರುತ್ತಲ್ಲ, ಈ ಥರದ ಮೇಲಿಂದು ನಾರು ತಕ್ಕೋಬೇಕು. ನಾರು ತಕ್ಕೊಂಡು ಈ ಥರ ಮಿಕ್ಸಿಗೆ ಹಾಕ್ಕೊಳ್ಳೋದಿದ್ರೆ ನೀವು ಚಿಕ್ಕ ಚಿಕ್ಕದಾಗೆ ಹಾಕ್ಕೋಬೇಕು. ಇಲ್ಲ ಅಂದರೆ ನೀವು ಒನಕೆಲೆ ಏನಾರು ಕುಟ್ಟೋದಿದ್ರೆ ಇದಕ್ಕೆ ಒಂದ್ರಾಗ ಎರಡು ಮಾಡಿಬಿಟ್ಟು ಆರಾಮ ಒರಳಲ್ಲೇ ಒನಕೆಲೆ ಕುಟ್ಕೋಬೋದು, ಅದು ರುಚಿ ಚೆನ್ನಾಗಿರುತ್ತೆ. ಈ ಥರ ಮಿಕ್ಸಿಯಲ್ಲೇ ಈ ಫ ಹುಣ್ ಹುಣ್ಚಿಕಾಯಿ ಸ್ವಲ್ಪ ಹಾಕ್ಕೊಂಡು ಅದಕ್ಕೆ ನಾನು ಈ ಥರ ಮೆಣ್ ಮೆಣಸಿನ್ಕಾಯಿ ಎಷ್ಟು ದೊಡ್ಡ ದೊಡ್ಡ ಖಾರವಾಗೇ ಇದೆ ಇದು, ಈ ಥರ ಮುರ್ಕೋಬೇಕು. ಮಿಕ್ಸಿದಾಗ ಹಾಕ್ಕೊಳ್ಳೋದಿದ್ರೆ ನೀವು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಮಿಕ್ಸಿ ಮಾಡ್ಕೋಬೇಕು. ಇದಕ್ಕೇನು ಫ್ರೈ ಮಾಡೋದಾಗಲಿ ಎಂಥದ್ದು ಇಲ್ಲ. ಇದಕ್ಕೆ ಈ ಥರ ಸ್ವಲ್ಪ ಸ್ವಲ್ಪ ಉಪ್ಪು ಹಾಕ್ಕೋತಾ ಇದ್ದೀನಿ ಬಟ್ಲದಿಂದ. ಅರ್ಶಿನ ಅರ್ಶಿನ ಪುಡಿ ಹಾಕ್ಕೋತಾ ಇದ್ದೀನಿ. ನಾ ಎರಡು ಸ್ಪೂನ್ ಅರ್ಶಿನ ಪುಡಿ ಹಾಕ್ಕೊಂಡೆ ನೋಡಿ. ಈ ಥರ ಮಿಕ್ಸಿ ಮಾಡ್ಕೋಬೇಕು. ಈ ಥರ ಮಿಕ್ಸಿ ಮಾಡಿಕೊಂಡ್ರೆ ಇಷ್ಟು ಸ್ವಲ್ಪ ಸಣ್ಣ ಅಗದಿ ನೈಸ್ ಆಗುತ್ತೆ ನೋಡಿ ಈ ಥರ. ಇದಕ್ಕೆ ಯಾವುದೇ ಕಾರಣಕ್ಕೂ ನೀವು ನೀರು ಉಪಯೋಗಿಸ್ಬೇಡ್ರಿ, ಹಾಗೆ ಮಿಕ್ಸಿ ಮಾಡಿರಿ. ನೀವು ಹೆಂಗೂ ತೊಳೆದ್ಬಿಟ್ಟು ಒರೆಸಿರ್ತಿರಲ್ಲ, ಆ ತ್ಯಾವಕ್ಕೆ ಮಿಕ್ಸಿ ಆಗುತ್ತೆ ಇದಕ್ಕೆ. ನೋಡಿ ಈ ಥರ ತೊಕ್ಕು ಈ ಥರ ನೈಸಾಗಿ ಮಿಕ್ಸಿದಾಗ ಮಾಡಿದ್ದಕ್ಕೆ ನೈಸ್. ನಿಮಗೆ ಇದನ್ನು ಒಂದು ಒಂಥರ ಈ ಒಂದ್ರಾಗ ಎರಡು ಇದನ್ನು ಆಗೋದಿದ್ರೆ ನೀವು ಒನಕೆದಾಗ ಚೆನ್ನಾಗಿ ಕುಟ್ಕೊಂಡು ಮಾಡ್ಕೋಬೋದು. ಅದು ರುಚಿ ಚೆನ್ನಾಗಿರುತ್ತೆ ಒನಕೆಯಲ್ಲೇ ಒರಳಲ್ಲೇ ಕುಟ್ಟಿದ್ರೆ ಅದರ ಟೇಸ್ಟೇ ಚೆನ್ನಾಗಿರುತ್ತೆ.
ಇದಕ್ಕೆ ಒಂದು ಸ್ವಲ್ಪ ಒಗ್ಗರಣೆ ಕೊಡ್ತೀನಿ. ನೋಡಿ, ನಾನು ಒಗ್ಗರಣೆಗೆ ಒಂದು ಎರಡು ಮೂರು ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೇನೆ. ಅದಕ್ಕೆ ಸಾಸಿವೆ ಒಂದು ಎರಡು ಸ್ಪೂನಷ್ಟು ಸಾಸಿವೆ, ನಾ ಎರಡು ಮೂರು ಸ್ಪೂನ್ ಎಣ್ಣೆ ಹಾಕ್ಕೊಂಡೇನಿ. ಅದಕ್ಕೆ ಎರಡು ಸ್ಪೂನಷ್ಟು ಸಾಸಿವೆ ಹಾಕ್ಕೊಂಡೇನಿ. ಇವಾಗ ನೋಡಿ, ಸಾಸಿವೆ ಆಗ್ಲಿಕ್ಕೆ ಬಂದಿದೆ. ನಾನು ಒಂದಿಷ್ಟು ಹಿಂಗೆ ಹಾಕ್ತಾಯಿದ್ದೀನಿ. ಇದಕ್ಕೆ ಒಣಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ. ಒಣಮೆಣ್ಸಿನ್ಕಾಯಿ ಒಗ್ಗರಣೆಗೆ ಫ್ಲೇವರ್ಗೋಸ್ಕರ ಅಷ್ಟೇ. ನೋಡಿರಿ, ಆಗಿದೆ. ಇವಾಗ ನೋಡಿ, ಇದಕ್ಕೆ ಒಗ್ಗರಣೆ ಹಾಕ್ಕೊಂಡೇನಿ. ಇವಾಗ ಇದನ್ನು ಎಲ್ಲ ಈ ಥರ ಮಿಕ್ಸ್ ಮಾಡ್ಕೋಬೇಕು. ಇದಕ್ಕೆ ನಿಮಗೆ ಆಪ್ಷನಲ್ಲು ಬೆಳ್ಳುಳ್ಳಿ ಬೇಕಂದರೆ ಹಾಕ್ಕೋಬೋದು, ಕೆಲವೊಬ್ಬರು ಹಾಕ್ಕೋತಾರೆ, ನಾನು ಹಾಕಿಲ್ಲ. ಒಣಮೆಣ್ಸಿನ್ಕಾಯಿ ನಾನೇನು ಈ ಮಿಕ್ಸಿದಾಗ ಮಾಡಿ ಇಟ್ಕೊಂಡಿದ್ದೆಲ್ಲ ತೊಕ್ಕನ, ಅದರದ್ದೇ ಒಂದು ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ ಇದಕ್ಕೆ. ಇದು ಅನ್ನ ಇದು ಅನ್ನಕ್ಕೆ, ಚಪಾತಿ ಮತ್ತು ಜೋಳದ ರೊಟ್ಟಿ, ಅಕ್ಕಿ ರೊಟ್ಟಿ ಯಾವುದಕ್ಕಾದರೂ ಕಾಂಬಿನೇಷನ್ ಚೆನ್ನಾಗಿರುತ್ತೆ. ಮಾಡಿ ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಟೇಸ್ಟಿಯಾಗಿ ಮನೆಯಲ್ಲೇ ಎಲ್ಲರೂ ಇಷ್ಟಪಡ್ತಾರೆ. Thank you.